Hi friends, welcome to Kannada moral stories. ಆ ಹಳ್ಳಿಯ ಒಂದು ಸಣ್ಣ ಮನೆಯಲ್ಲಿ ಇದ್ದ ಮನೋಹರ್ ಕೇವಲ ಒಂದು ವರ್ಷದ ಮಗು. ಅವನು ತಾಯಿ ಸಂಧ್ಯಾ ಅವನ ಪೂರ್ತಿ ಪ್ರಪಂಚವೇ ಆಗಿದ್ದಳು. ಹೆತ್ತ ತಾಯಿಯ ಮಡಿಲು, ಅವಳ ನಗು, ಅವಳ ಸ್ಪರ್ಶ ಅದೆಲ್ಲವೂ ಆ ಮಗುವಿನ ಜೀವನದಲ್ಲಿ ಅತ್ಯಮೂಲ್ಯವಾದವು. ಸಂಧ್ಯಾ ತನ್ನ ಮಗುವನ್ನು ಎದೆಗಪ್ಪಿಕೊಂಡು ಅವನಿಗಾಗಿ ಲಾಲಿ ಹಾಡನ್ನು ಹಾಡ್ತಾ ಇದ್ಲು. ಈಗ ಮನೋಹರ್ ಅವನ ತೊದಲು ನುಡಿಯಿಂದ ಮೊಟ್ಟ ಮೊದಲನೇ ಬಾರಿಗೆ ಅಮ್ಮ ಎಂದು ಕರೆದಿದ್ದ. ಅವನಿಗೆ ಇನ್ನೂ ಕೇವಲ ಅಮ್ಮ ಎನ್ನುವ ಪದ ಮಾತ್ರ ಬರ್ತಾ ಇತ್ತು. ಮನೋಹರ್ ತನ್ನ ತಾಯಿಯನ್ನು ಅಮ್ಮ ಅಂತ ಕರೀತಾನೆ ಅವನ ಮುದ್ದು ಮುಖದಲ್ಲಿ ನಗು ಬರ್ತಾ ಇತ್ತು. ಅವನ ಪ್ರಪಂಚ ಕೇವಲ ಅವರ ತಾಯಿಯ ಸುತ್ತಲೇ ಸುತ್ತಾ ಇತ್ತು. ತುಂಬಾ ಸಂತೋಷದಿಂದ ಇದ್ದಂತಹ ಕುಟುಂಬವದು. ಸಂಧ್ಯಾಳ ಗಂಡ ಪ್ರಕಾಶ್ ಅವನು ಹಳ್ಳಿಯಲ್ಲಿ ಕೂಲಿ ಕೆಲಸ ಮಾಡ್ತಾ ಇದ್ದ. ಬೇರೆಯವರ ಹೊಲಕ್ಕೆ ಹೋಗಿ ಕೂಲಿ ಕೆಲಸ ಮಾಡ್ತಾ ಇದ್ದ. ಬೆಳಿಗ್ಗೆ ಕೆಲಸದ ಮೇಲೆ ಹೋದರೆ ಸಾಯಂಕಾಲ ಮನೆಗೆ ವಾಪಸ್ ಬರುತ್ತಿದ್ದ. ಪ್ರಕಾಶ್ ತುಂಬಾ ಸುಸ್ತಾಗಿ ಮನೆಗೆ ಬರುತ್ತಿದ್ದ. ಆದರೆ ಒಂದೇ ಒಂದು ಬಾರಿ ಅವನ ಮಗುವಿನ ಮುಗುಳ್ನಗೆ ಮತ್ತು ಆ ತೊದಲು ನುಡಿಗಳನ್ನು ಕೇಳ್ತಾನೆ ಆ ತಂದೆಯ ಎಲ್ಲ ಕಷ್ಟ, ಎಲ್ಲ ನೋವು ಮಾಯವಾಗ್ಬಿಡ್ತಿತ್ತು. ತುಂಬಾ ಸುಂದರವಾದಂತಹ ಆ ಸಂಸಾರ. ಆದರೆ ಯಾರ ದೃಷ್ಟಿ ಬಿತ್ತೋ ಏನೋ ಆ ಸುಂದರ ಸಂಸಾರಕ್ಕೆ. ಒಂದು ದಿನ ಸಂಧ್ಯಾ ಬಟ್ಟೆ ಒಗಿತಾ ಇರ್ಬೇಕಾದ್ರೆ ಕಾಲು ಜಾರಿ ಕೆರೆಗೆ ಬಿದ್ದು ಹೋಗ್ತಾಳೆ. ನದಿ ತುಂಬಾ ಜೋರಾಗಿ ಹರಿತಾ ಇತ್ತು. ಪಕ್ಕದಲ್ಲೇ ಮಣ್ಣಿನಲ್ಲಿ ಆಟವಾಡ್ತಾ ಇದ್ದ ಮನೋಹರ್ಗೆ ತನ್ನ ತಾಯಿ ನೀರಿಗೆ ಬಿದ್ದಿರುವುದನ್ನು ನೋಡಿ ಸ್ವಲ್ಪ ಗಾಬರಿಯಾಗಿತ್ತು. ಅವನು ತುಂಬಾ ಜೋರಾಗಿ ಅಳ್ತಾ ಇದ್ದ. ಆದ್ರೆ ಅವರ ತಾಯಿ ಎದ್ದೇಳಲೇ ಇಲ್ಲ. ತಕ್ಷಣ ಮಹಿಳೆಯರೆಲ್ಲ ಓಡಿ ಬಂದ್ರು. ಅವರೆಲ್ಲರೂ ಸಂಧ್ಯಾಗೆ ಸಹಾಯ ಮಾಡಿದ್ರು. ಆದ್ರೆ ಏನು ಮಾಡ್ಲಾಗ್ಲಿಲ್ಲ. ಆಕೆ ಇದಾಗಲೇ ಈ ಲೋಕ ಬಿಟ್ಟಿದ್ದಳು. ಪ್ರಕಾಶ್ ಮತ್ತು ಮನೋಹರ್ನ ಪೂರ್ತಿ ಜೀವನ ತಲೆ ಕೆಳಗಾಗಿ ಹೋಗಿತ್ತು. ಆ ತಂದೆ ಪೂರ್ತಿ ರಾತ್ರಿ ತನ್ನ ಮಗುವನ್ನು ಮಡಿಲಲ್ಲಿ ಇಟ್ಕೊಂಡು ಅಳ್ತಾ ಇದ್ರು. ಆ ಎಲೆ ಕಂದನಿಗೆ ಅರ್ಥ ಆಗ್ತಿರ್ಲಿಲ್ಲ, ನನ್ನ ತಾಯಿ ಯಾಕೆ ಎದ್ದೊಳ್ಳಿಲ್ಲ, ಯಾಕೆ ನಮ್ಮ ಬಳಿ ವಾಪಸ್ ಬರ್ತಾ ಇಲ್ಲ ಅಂತ. ಕೆಲವು ತಿಂಗಳುಗಳ ಕಾಲ ಪ್ರಕಾಶ್ ಒಬ್ಬರೇ ತನ್ನ ಮಗುವನ್ನು, ಕೆಲಸವನ್ನು ಮತ್ತು ಮನೆಯನ್ನು ನೋಡ್ಕೊಳ್ತಾ ಇದ್ರು. ಆದ್ರೆ ಅದು ಅವ್ರಿಗೆ ಸಾಧ್ಯವೇ ಆಗ್ತಿರ್ಲಿಲ್ಲ. ಆಗ ಆ ಹಳ್ಳಿಯ ಕೆಲವು ಮಹಿಳೆಯರು ಆತನಿಗೆ ಹೇಳ್ತಾರೆ, ಈ ಮಗುವಿಗೆ ಒಬ್ಬ ತಾಯಿಯ ಅವಶ್ಯಕತೆ ಇದೆ, ನಿನ್ನ ಮನೆಗೆ ಒಂದು ಹೆಣ್ಣಿನ ಅವಶ್ಯಕತೆ ಇದೆ. ಆಕೆ ನಿನ್ನ ಮಗುವನ್ನು ತಾಯಿಯಾಗಿ ಪ್ರೀತಿಯಿಂದ ನೋಡ್ಕೊಳ್ತಾಳೆ ಮತ್ತು ನಿನ್ನ ಮನೆಯನ್ನು ಸಹ ನೋಡಿಕೊಳ್ಳುವಂತಹ ಒಬ್ಬ ಹುಡುಗಿಯನ್ನು ನೋಡಿ ಮದುವೆ ಮಾಡ್ಕೋ ಎಂದು ಸಲಹೆ ಕೊಟ್ಟರು. ಈಗ ಪ್ರಕಾಶ್ ತನ್ನ ಮಗುವಿಗಾಗಿ ಒಬ್ಬ ಹುಡುಗಿಯನ್ನು ನೋಡಿ ಮದುವೆ ಕೂಡ ಮಾಡ್ಕೊಳ್ತಾನೆ. ಅವಳ ಹೆಸರು ರೂಪಾ, ಪಕ್ಕದ ಹಳ್ಳಿಯ ಹುಡುಗಿ. ಅವಳು ತುಂಬಾ ಪ್ರೀತಿಯಿಂದ ಮಾತನಾಡ್ತಾ ಇದ್ಲು. ಪ್ರಕಾಶ್ಗೆ ಅವಳನ್ನು ನೋಡಿದಾಗ್ಲೇ ಅನ್ನಿಸ್ತು, ಇವಳು ನನ್ನ ಮಗುವಿಗೆ ತಾಯಿಯಾದ್ರೆ ಎಷ್ಟು ಚೆನ್ನಾಗಿರುತ್ತೆ ಅಂತ. ಆದ್ದರಿಂದಲೇ ಅವನು ರೂಪಾಳನ್ನು ಮದುವೆಯಾಗಿದ್ದ. ಮೊದಮೊದಲು ಎಲ್ಲವೂ ಚೆನ್ನಾಗಿಯೇ ಇತ್ತು. ರೂಪಾ ತಾನು ತುಂಬಾ ಒಳ್ಳೆಯವಳು ಎಂದು ತೋರಿಸ್ಕೊಳ್ತಾ ಇದ್ಲು. ಮಗುವಿಗೆ ಸ್ನಾನ ಮಾಡಿಸುವುದು, ಊಟ ಮಾಡಿಸುವುದು, ಅವನ ಎಲ್ಲಾ ಕೆಲಸಗಳನ್ನು ತುಂಬಾ ಪ್ರೀತಿಯಿಂದ ಮಾಡ್ತಾ ಇದ್ಲು. ಮನೋಹರ್ ಕೂಡ ಅಮ್ಮ ಅಮ್ಮ ಎಂದು ಅವಳ ಹಿಂದೆನೆ ಓಡಾಡ್ತಾ ಇದ್ದ. ಅವಳ ಬಳಿಯೇ ಯಾವಾಗ್ಲೂ ಇರುತ್ತಾ ಇದ್ದ. ಆದರೆ ಈಗ ನಿಧಾನವಾಗಿ ರೂಪಾ ಬುದ್ಧಿ ತೋರಿಸತೊಡಗಿದಳು. ಈಗ ಅವಳು ಮನೋಹರ್ನ ತುಂಟತನಕ್ಕೆ ಸಂತೋಷ ಪಡ್ತಾ ಇರ್ಲಿಲ್ಲ. ಮನೋಹರ್ನ ನೋಡಿದ್ರೇನೆ ಅವನಿಗೆ ತುಂಬಾ ಕೋಪ ಬರ್ತಾ ಇತ್ತು. ಆ ಮಗು ಏನಾದ್ರೂ ತೀಟೆ ಮಾಡಿದ್ರೆ ಅಥವಾ ಅವನ ಕೈಯಿಂದ ಏನಾದ್ರೂ ಜಾರಿ ಬಿದ್ರೆ ಅವನಿಗೆ ಚೆನ್ನಾಗಿ ಒದೆ ಬೀಳ್ತಾ ಇತ್ತು. ಅವನು ಮಣ್ಣಿನಲ್ಲಿ ಆಟ ಆಡಿದ್ರೂ ಕೂಡ ಈ ಬಟ್ಟೆಗಳನ್ನು ಯಾರು ಒಗಿತಾರೆ, ನಿನಗೆ ಯಾರು ಸ್ನಾನ ಮಾಡಿಸ್ಬೇಕು ಅಂತ ಹೇಳಿ ಚೆನ್ನಾಗಿ ಹೊಡಿತಾ ಇದ್ಲು. ಮಾತು ಮಾತಿಗೂ ಪ್ರತಿ ಸಾರಿ ಒದೆ ಬೀಳ್ತಾನೆ ಇತ್ತು ಮನೋಹರ್ಗೆ. ಒಂದು ದಿನ ಅವಳ ಕೋಪ ಅತಿರೇಕಕ್ಕೆ ಹೋಗಿತ್ತು. ಆಕೆ ತನ್ನ ಎಲ್ಲಾ ಕೋಪವನ್ನು ಮಗುವಿನ ಮೇಲೆ ತೋರಿಸಿದಳು. ಮನೋಹರ್ ಹಸಿವೆಯಿಂದ ಸ್ವಲ್ಪ ಹಾಲು ಕೇಳಿದ್ದಕ್ಕೆ ಒಲೆಯಲ್ಲಿ ಉರಿಯುತ್ತಿದ್ದ ಬಿಸಿ ಬಿಸಿ ಕೆಂಡವನ್ನು ತೆಗೆದುಕೊಂಡು ಅವನ ಬೆನ್ನ ಮೇಲೆಲ್ಲ ಸುಟ್ಟಿದ್ದಳು. ಮನೋಹರ್ನ ಅಳುವನ್ನು ಕೇಳಿ ಅಕ್ಕಪಕ್ಕದ ಮಹಿಳೆಯರೆಲ್ಲರೂ ಓಡಿ ಬಂದಿದ್ರು. ಆದರೆ ರೂಪಾ ಆ ಮಹಿಳೆಯರನ್ನು ಚೆನ್ನಾಗಿ ಬೈದು ಅಲ್ಲಿಂದ ಓಡಿಸ್ಬಿಟ್ಲು. ರೂಪಾ ಹೇಳ್ತಾ ಇದ್ಲು, ಈ ಮಗು ಇವನು ನತದೃಷ್ಟ, ಇವನು ಹುಟ್ಟಿದ ತಕ್ಷಣ ತನ್ನ ತಾಯಿಯನ್ನೇ ನುಂಗಿ ಹಾಕ್ದ, ಈಗ ನನ್ನನ್ನು ಕೂಡ ನುಂಗಿ ಹಾಕ್ತಾನೆ, ಇವನು ಒಬ್ಬ ದರಿದ್ರ ಎಂದು ಹೇಳ್ತಿದ್ಲು. ಆದ್ರೆ ಆ ಹಳ್ಳಿಯಲ್ಲಿರುವ ಎಲ್ಲರಿಗೂ ಚೆನ್ನಾಗಿಯೇ ಗೊತ್ತಿತ್ತು ರೂಪಾ ಮಗುವಿನ ಜೊತೆ ಯಾವ ರೀತಿ ನಡ್ಕೊಳ್ತಾ ಇದ್ದಾಳೆ ಅಂತ ಹೇಳಿ. ಆದ್ರೆ ಯಾರು ಏನೂ ಹೇಳ್ತಾನೆ ಇರ್ಲಿಲ್ಲ. ಯಾಕೆಂದ್ರೆ ಎಲ್ಲರ ಮೇಲೆ ಜಗಳಕ್ಕೆ ಹೋಗ್ತಿದ್ಲು ರೂಪಾ. ಯಾವಾಗ್ಲೂ ಜಗಳ ಆಡೋದು, ಎಲ್ಲರನ್ನು ಕೆಟ್ಟ ಮಾತುಗಳಿಂದ ಬೈಯೋದು ಮಾಡ್ತಿದ್ಲು. ಅವಳ ಬಾಯಿಗೆ ಯಾಕೆ ಸಿಗಬೇಕು ಅಂತ ಎಲ್ಲರೂ ಹೆದರ್ಕೊಳ್ತಾ ಇದ್ರು. ಪ್ರಕಾಶ್ ಎಷ್ಟೋ ಸಾರಿ ತನ್ನ ಹೆಂಡತಿಗೆ ಬುದ್ಧಿವಾದವನ್ನು ಹೇಳಿದ್ರು. ಮನೋಹರ್ ಇನ್ನೂ ಸಣ್ಣ ಮಗು, ಅಷ್ಟೊಂದು ಹೊಡಿಬೇಡ, ಎಲ್ಲ ಸರಿ ಹೋಗುತ್ತದೆ, ನಿಧಾನವಾಗಿ ಅವನೇ ಬುದ್ಧಿ ಕಲ್ತ್ಕೊಳ್ತಾನೆ ಅಂತ. ಆದ್ರೆ ರೂಪಾ ಮಾತ್ರ ಗಂಡನ ಮಾತನ್ನು ಕೇಳ್ತಾ ಇರ್ಲಿಲ್ಲ. ಗಂಡನಿಗೂ ಕೂಡ ಚೆನ್ನಾಗಿ ಬೈತಾ ಇದ್ಲು. ಈಗ ಅಲ್ಲಿ ತುಂಬಾ ಚಳಿ ಶುರುವಾಗಿತ್ತು, ಡಿಸೆಂಬರ್ ತಿಂಗಳಾದ್ರಿಂದ. ಆ ಚಳಿಯಲ್ಲಿ ಎಲ್ಲರೂ ಬೆಚ್ಚಗೆ ತಮ್ಮ ಮಂಚದ ಮೇಲೆ ಮಲಗಿರ್ಬೇಕಾದ್ರೆ ಆ ಪುಟಾಣಿ ಕಂದಮ್ಮನಿಗೆ ಅಲ್ಲಿ ಜಾಗನೇ ಸಾಕಾಗ್ತಿರ್ಲಿಲ್ಲ. ಅವನು ತನ್ನ ತಾಯಿಯಾದ ರೂಪಾ ಬಳಿ ಹೋಗಿ ಅವಳ ಜೊತೆ ಸೈಲೆಂಟ್ ಆಗಿ ಮಲಗಲು ಪ್ರಯತ್ನ ಪಡ್ತಿದ್ದ. ಆದ್ರೆ ರೂಪಾ ಮಗುವನ್ನು ಅಲ್ಲಿಂದ ಹೊಡೆದು ಓಡಿಸ್ತಾ ಇದ್ಲು. ಇಲ್ಲಿಂದ ಎದ್ದು ಹೋಗು ಅಂತ, ಆ ಮೂಲೆಯಲ್ಲೆಲ್ಲಾದ್ರೂ ಮಲ್ಕೋ ಹೋಗು ಅಂತ ಹೇಳ್ತಿದ್ಲು. ಆಗ ಪ್ರಕಾಶ್ ಎದ್ದು, ರೂಪಾ, ಮನೋಹರ್ ಇನ್ನೂ ಸಣ್ಣ ಮಗು, ಈ ಚಳಿಯಲ್ಲಿ ಒಂಟಿಯಾಗಿ ಎಲ್ಲಿ ಮಲಗ್ತಾನೆ ಅಂತ ಹೇಳಿ ಮನೋಹರ್ನನ್ನು ಅವನ ಪಕ್ಕದಲ್ಲಿ ಮಲಗಿಸಿಕೊಂಡ್ರೆ ಗಂಡನಿಗೂ ಬೈತಿದ್ಲು. ಇವನು ಸಣ್ಣ ಮಗು, ಬೆಡ್ಡೆಲ್ಲ ಗಲೀಜ್ ಮಾಡ್ತಾನೆ, ಅವನು ದೂರಾನೇ ಮಲಗ್ಲಿ ಅಂತ ಹೇಳ್ತಿದ್ಲು. ಮನೋಹರ್ ತುಂಬಾ ಅಳುತ್ತಾ ಏನು ಮಾಡ್ಬೇಕು ಅಂತ ಗೊತ್ತಾಗದೆ ಒಂದು ಮೂಲೆಯಲ್ಲಿ ಸೈಲೆಂಟ್ ಆಗಿ ಮಲ್ಕೊಳ್ತಿದ್ದ. ಚಳಿಗೆ ಅವನ ಕೈ ಕಾಲುಗಳೆಲ್ಲ ನಡುಗ್ತಾ ಇದ್ವು. ಅವನ ಹಲ್ಲುಗಳು ಕೂಡ ಕಟಕಟ ಅಂತ ಸೌಂಡ್ ಮಾಡ್ತಿದ್ವು. ಈಗ ಯಾವಾಗಲೂ ಭಯದಿಂದ ಜೀವಿಸ್ತಾ ಇದ್ದ ಮನೋಹರ್. ಈಗ ಮನೋಹರ್ಗೆ ಐದು ವರ್ಷವಾಗಿತ್ತು. ಆದರೆ ಆ ಮಗುವಿನ ಕಣ್ಣುಗಳಲ್ಲಿ ಯಾವುದೇ ರೀತಿಯ ಸಂತೋಷ ಅನ್ನುವುದೇ ಇರಲಿಲ್ಲ. ಆ ಕಣ್ಣುಗಳಲ್ಲಿ ಬರೀ ಖಾಲಿತನವಿತ್ತು. ಯಾವಾಗಲೂ ಕೇವಲ ಭಯದಿಂದ ಕೂಡಿದ್ದ. ಅವನ ಬಾಲ್ಯವೆಲ್ಲ ಭಯದಿಂದಲೇ ಕಳೀತಾ ಇತ್ತು. ಅವನ ಮಕ್ಕಳ ಜೊತೆ ಕೂಡ ಸೇರಿ ಆಟವಾಡ್ತಾ ಇರ್ಲಿಲ್ಲ. ಯಾವಾಗ್ಲೂ ಒಂಟಿಯಾಗೆ ಆಡ್ಕೊಳ್ತಾ ಇದ್ದ. ಯಾವಾಗಾದ್ರೂ ಬೇರೆ ಮಕ್ಕಳ ಜೊತೆ ಆಡೋಕೆ ಹೋದ್ರೆ ಆ ಮಕ್ಕಳ ಜೊತೆ ಮನಸ್ಫೂರ್ತಿಯಾಗಿ ನಗ್ತಾನೂ ಸಹ ಇರ್ಲಿಲ್ಲ.
ಅವನ ನಗುವೆ ಕಳೆದು ಹೋಗಿತ್ತು. ಆ ಮಕ್ಕಳು ಅವನ ಬಳಿ ದಿನ ಕೇಳ್ತಾ ಇದ್ರು, ಮನೋಹರ್, ನಿನ್ನ ತಾಯಿ ನಿನ್ನನ್ನು ಪ್ರತಿದಿನ ಹೊಡಿತಾಳಲ್ವಾ? ನಿನ್ನ ಮೈ ಮೇಲೆ ಪ್ರತಿದಿನ ರಕ್ತ ಸೋರ್ತಾನೆ ಇರುತ್ತೆ, ದಿನ ಏನೋ ಒಂದು ಗಾಯ ಆಗ್ತಾನೆ ಇರುತ್ತೆ ಅಂತ. ಆದ್ರೆ ಮನೋಹರ್ ಮಾತ್ರ ಅವರು ಯಾರ ಬಳಿ ಏನೂ ಹೇಳ್ತಾ ಇರ್ಲಿಲ್ಲ. ಅವನು ತಲೆ ಬಗ್ಗಿಸಿಕೊಂಡು ಸೈಲೆಂಟ್ ಆಗಿ ಹೊರಟು ಹೋಗ್ತಾ ಇದ್ದ. ಹೀಗೆ ನಿಧಾನವಾಗಿ ಸಮಯ ಕಳೀತಾ ಇತ್ತು. ಒಂದು ವರ್ಷದ ನಂತರ ಪ್ರಕಾಶ್ನ ತಮ್ಮ ಅಭಿಷೇಕ್ನ ಮದುವೆ ಫಿಕ್ಸ್ ಆಗಿತ್ತು. ಹುಡುಗಿಯ ಹೆಸರು ಮಂಜುಳಾ. ಅವಳು ಸ್ವಲ್ಪ ಮಟ್ಟಿಗೆ ಓದಿರುವಂತಹ ಹೆಣ್ಣು ಮಗಳು ಮತ್ತು ಒಳ್ಳೆಯ ಸ್ವಭಾವದ ಹುಡುಗಿಯಾಗಿದ್ದಳು. ಅವಳು ಕೂಡ ಪಕ್ಕದ ಹಳ್ಳಿಯಿಂದಲೇ ಮದುವೆಯಾಗಿ ಬಂದಿದ್ದಳು. ಮದುವೆಯಾದ ನಂತರ ಮಂಜುಳಾ ಈಗ ಅತ್ತೆಯ ಮನೆಗೆ ಬಂದಳು. ಅವಳು ಈಗ ಆ ಮನೆಯ ಹೊಸ ಸೊಸೆಯಾಗಿ ಕಾಲಿಟ್ಟಿದ್ದಳು. ಹೊಸ ಸೊಸೆ ಮನೆಗೆ ಬಂದ ತಕ್ಷಣ ಆ ಮನೆಯಲ್ಲಿ ಒಂದು ಹೊಸ ಸಂತೋಷವೇ ತುಂಬಿಕೊಂಡಿತ್ತು. ಎಲ್ಲ ಕಡೆ ಸಂತೋಷದ ವಾತಾವರಣವಿತ್ತು. ಎಲ್ಲ ಸಂಬಂಧಿಕರು ಈಗ ಅಲ್ಲೇ ಇದ್ದರು. ಅವರ ಮಕ್ಕಳು ಮತ್ತು ಹಳ್ಳಿಯ ಮಕ್ಕಳೆಲ್ಲರೂ ಆ ಮನೆಯ ತುಂಬೆಲ್ಲ ತುಂಬಿದ್ದರು. ಮದುವೆ ಮನೆ ಆದ್ದರಿಂದ ಅಲ್ಲಿ ತುಂಬಾ ಸಂತೋಷದ ವಾತಾವರಣ ಕಾಣಿಸುತ್ತಿತ್ತು. ಆದ್ರೆ ಒಂದು ಮೂಲೆಯಲ್ಲಿ ಮನೋಹರ್ ಸೈಲೆಂಟ್ ಆಗಿ ಕುಳಿತಿದ್ದ. ಎಲ್ಲ ಮಕ್ಕಳು ಮಂಜುಳಾ ಬಳಿ ಸೇರಿಕೊಂಡು ನಗುತ್ತಾ ಆಟವಾಡ್ತಾ ಅವಳ ಬಳಿ ತಿಂಡಿ ತಿಂತ ಚೆನ್ನಾಗಿ ಬೆರೆತು ಹೋಗಿದ್ರು. ಮನೋಹರ್ ಮಾತ್ರ ಎಲ್ಲರಿಗಿಂತ ಹಿಂದೆ ಒಂದು ಮೂಲೆಯಲ್ಲಿ ಬಚ್ಚಿಟ್ಕೊಂಡು ನೋಡ್ತಾ ಇದ್ದ. ಅವನು ಮಾತ್ರ ಹತ್ತಿರ ಬರ್ತಾನೆ ಇರ್ಲಿಲ್ಲ. ಅವನು ಅವರ ಬಳಿ ಏನನ್ನೂ ಕೇಳ್ತಾ ಇರ್ಲಿಲ್ಲ. ಎಲ್ಲ ಮಕ್ಕಳು ಸ್ವೀಟು ಚಾಕ್ಲೇಟು ಅಂತ ಎಲ್ಲ ತಿಂತಾ ಇದ್ರು ಮನೋಹರ್ಗೆ ಮಾತ್ರ ಬಾಯಿ ಬಿಟ್ಟು ಏನೂ ಕೇಳಲೇ ಇಲ್ಲ. ಅವನು ಕೇವಲ ಅವರನ್ನು ದೂರದಿಂದ ಮಾತ್ರ ನೋಡ್ತಾ ನಿಂತ್ಕೊಂಡಿದ್ದ. ಈಗ ಮಂಜುಳಾ ಕಣ್ಣುಗಳಲ್ಲಿ ಮನೋಹರ್ನನ್ನೇ ಗಮನಿಸಿದವು. ಮಂಜುಳಾ ಕೇಳಿದಳು, ಅರೆ ಆ ಮಗು ಯಾರು? ಎಲ್ಲ ಮಕ್ಕಳೊಂದಿಗೂ ಬರದೆ ಸೈಲೆಂಟ್ ಆಗಿ ದೂರ ನಿಂತ್ಕೊಂಡು ಬಚ್ಚಿಟ್ಕೊಂಡು ನೋಡ್ತಾ ಇದ್ದಾನಲ್ಲ, ಏನಕ್ಕೆ ಅಂತ. ಆಗಲೇ ಅಲ್ಲಿದ್ದಂತಹ ಒಬ್ಬ ಮಹಿಳೆ ಹೇಳ್ತಾರೆ, ಮಂಜುಳಾ, ಇವನು ನಿನ್ನ ಭಾವನ ಮಗ ಮನೋಹರ್ ಅಂತ. ಇವನ ತಾಯಿ ಇವನು ಸಣ್ಣವರಿದ್ದಾಗಲೇ ತೀರ್ಕೊಂಡಿದ್ರು ಮತ್ತು ಇವನ ಮಲತಾಯಿ ಇವನನ್ನು ತುಂಬಾ ಹೊಡಿತಾಳೆ. ಪಾಪ, ತಾಯಿ ಇಲ್ಲದ ಮಗು, ಯಾವಾಗ್ಲೂ ಹಾಗೆ ಹೆದರ್ಕೊಂಡು ಮೂಲೆಯಲ್ಲೇ ಇರ್ತಾನೆ, ಯಾರ ಹತ್ರ ಕೂಡ ಸೇರೋದಿಲ್ಲ ಅವನು. ಈ ಮಾತನ್ನು ಕೇಳಿದ ತಕ್ಷಣ ಮಂಜುಳಾಗೆ ತುಂಬಾ ದುಃಖವಾಯಿತು. ಅವಳ ಕಣ್ಣುಗಳಲ್ಲಿ ನೀರು ತುಂಬಿಕೊಂಡಿತ್ತು. ಅವಳು ತಕ್ಷಣ ಮನೋಹರ್ ಬಳಿ ಹೋದ್ಲು. ಮಗು, ನೀನು ಯಾಕೆ ಅಷ್ಟು ದೂರ ನಿಂತಿದೀಯಾ? ನಾನು ಏನೂ ಮಾಡೋದಿಲ್ಲ ನಿನ್ಗೆ, ನನ್ನ ಹತ್ತಿರ ಬಾ. ಹೆದರುತ್ತಾನೆ ಮನೋಹರ್ ಹತ್ತಿರ ಬಂದ. ಆದ್ರೆ ಅವನ ಕಣ್ಣುಗಳಲ್ಲಿ ಮಾತ್ರ ಭಯ ಆವರಿಸಿತ್ತು. ಇವರು ಕೂಡ ನನ್ನನ್ನು ಹೊಡಿತಾರ ಎನ್ನುವ ಪ್ರಶ್ನೆ ಇತ್ತು. ಮಂಜುಳಾ ಈಗ ಮನೋಹರ್ನನ್ನ ಮಡಿಲಲ್ಲಿ ಎತ್ತುಕೊಳ್ತಾಳೆ. ಅವನ ತಲೆಯ ಮೇಲೆ ಪ್ರೀತಿಯಿಂದ ಕೈಯಾಡಿಸ್ತಾ ಅವನ ಕೂದಲನ್ನ ಸರಿ ಮಾಡ್ತಾಳೆ. ನಿನ್ನ ಹೆಸರೇನು ಎಂದು ನಿಧಾನವಾಗಿ ಕೇಳಿದ್ಲು. ಆಗ ಮನೋಹರ್ ಕೂಡ ನಿಧಾನವಾಗಿ ನನ್ನ ಹೆಸರು ಮನೋಹರ್ ಅಂತ ಹೇಳ್ದ. ಈಗ ಮಂಜುಳಾ ಹೇಳಿದಳು, ಮನೋಹರ್, ಇಂದಿನಿಂದ ನೀನು ನನ್ನ ಮಗ. ಎಲ್ಲಿ ನನ್ನ ಜೊತೆಯಲ್ಲಿ ಕುಳಿತುಕೋ, ಈ ಸಿಹಿ ತಿಂಡಿಗಳನ್ನು ತಿನ್ನು ಎಂದು ಪ್ರೀತಿಯಿಂದ ಮನೋಹರ್ಗೆ ಅವರ ಬಳಿ ಇದ್ದ ಸಿಹಿ ತಿಂಡಿಗಳನ್ನು ತಿನ್ನಿಸುತ್ತಿದ್ದಳು ಮತ್ತು ಅವನಿಗೆ ಕತೆಗಳನ್ನು ಕೂಡ ಹೇಳಲು ಶುರು ಮಾಡಿದಳು.
ಆ ದಿನವೇ ಮೊದಲನೆಯ ಬಾರಿಗೆ ಆ ಎಳೆ ಮಗುವಿಗೆ ತಾಯಿಯ ಮಡಿಲು ಎಂದರೆ ಏನು ಎಂದು ತಿಳಿದು ಬಂದಿತ್ತು. ಮಂಜುಳಾ ಮನೋಹರ್ನನ್ನ ತುಂಬಾ ಪ್ರೀತಿ ಮಾಡ್ತಾ ಇದ್ಲು. ಪ್ರತಿದಿನ ಪ್ರೀತಿಯಿಂದ ಮಾತನಾಡಿಸ್ತಿದ್ಲು. ದಿನ ಮನೋಹರ್ಗೆ ಸ್ನಾನ ಮಾಡಿಸೋದು, ಅವನ ಬಟ್ಟೆ ಒಗೆಯೋದು, ಒಳ್ಳೆಯ ಬಟ್ಟೆಗಳನ್ನು ಅವನಿಗೆ ಧರಿಸುವುದು ಮತ್ತು ಅವನಿಗೆ ದಿನ ತನ್ನ ಕೈಯಾರೆ ಊಟ ಮಾಡಿಸ್ತಿದ್ಲು. ರಾತ್ರಿಯಾದಾಗ ತನ್ನ ಪಕ್ಕದಲ್ಲಿ ಕೂಡ ಮಲಗಿಸ್ಕೊಳ್ತಿದ್ಲು. ಅವನು ತನ್ನ ಪ್ರೀತಿಯನ್ನೆಲ್ಲ ಮನೋಹರ್ಗೆ ತೋರಿಸ್ತಾ ಇದ್ಲು. ಈಗ ಮನೋಹರ್ ಕೂಡ ಎಲ್ಲ ಮಕ್ಕಳಂತೆ ಮನೆ ಬಿಚ್ಚಿ ಮಾತನಾಡಲು ಶುರು ಮಾಡಿದ್ದ. ಅವನು ಈಗ ನಗಲು ಶುರು ಮಾಡ್ದ. ಮಂಜುಳಾ ಪಕ್ಕದಲ್ಲಿ ಬಂದು ಕುಳಿತುಕೊಳ್ತಾ ಇದ್ದ. ಅವನು ಪ್ರತಿದಿನ ಮಂಜುಳಾ ಅವರ ಕೈಯಿಂದಲೇ ಊಟ ಮಾಡ್ತಾ ಇದ್ದ. ಎಷ್ಟೋ ಬಾರಿ ಅವನಿಗೆ ಗೊತ್ತಿಲ್ಲದಂತೆ ಮಂಜುಳಾಳನ್ನೇ ಅಮ್ಮ ಎಂದು ಕರೆಯುತ್ತಿದ್ದ. ಮಂಜುಳಾ ಮೊಟ್ಟ ಮೊದಲನೆಯ ಬಾರಿಗೆ ಮನೋಹರ್ನ ಬಾಯಿಂದ ಅಮ್ಮ ಎನ್ನುವ ಪದ ಕೇಳಿದ ತಕ್ಷಣ ಮಂಜುಳಾಳ ಸಂತೋಷಕ್ಕೆ ಪಾರವೇ ಇರಲಿಲ್ಲ. ಅವಳ ಕಣ್ಣುಗಳಲ್ಲಿ ನೀರು ತುಂಬಿ ಬಂದಿತ್ತು. ಅವಳು ಮಗುವನ್ನು ಪ್ರೀತಿಯಿಂದ ತಬ್ಬಿಕೊಂಡಳು. ಆಗ ಮನೋಹರ್ ಹೇಳಿದ, ಅಮ್ಮ, ನಾನು ಈ ದಿನ ಕೂಡ ನಿಮ್ಮ ಜೊತೆ ಮಲಗ್ಲಾ? ಮಂಜುಳಾ ಹೇಳ್ತಾಳೆ, ಮಗು, ನೀನು ಎಲ್ಲೇ ಮಲಗಿದ್ರು ನಾನು ನಿನ್ನ ಜೊತೆ ಅಲ್ಲೇ ಇರ್ತೀನಿ, ನೀನೇ ನನ್ನ ಮೊದಲನೆಯ ಮಗು ಎಂದು. ಆದರೆ ಇದೆಲ್ಲವೂ ಯಾವಾಗಲೂ ಒಂದೇ ತರ ಇರಲು ಸಾಧ್ಯವಿರಲಿಲ್ಲ. ಯಾಕೆಂದರೆ ಮಂಜುಳಾ ಇನ್ನು ಮದುವೆಯಾಗಿ ಹೊಸದಾಗಿ ಬಂದಂತಹ ಹೊಸ ಸೊಸೆಯಾಗಿದ್ದಳು. ಆ ಹಳ್ಳಿಯ ಎಲ್ಲ ಜನರ ಕಣ್ಣುಗಳು ಈಗ ಮಂಜುಳಾಳ ಮೇಲೆ ಇತ್ತು. ಕೆಲವರು ಮಂಜುಳಾ ಎಷ್ಟು ಒಳ್ಳೆಯ ಹೆಣ್ಣು ಮಗಳು ಎಂದು ಅವಳನ್ನು ಹೊಗಳುತ್ತಾ ಇದ್ರು. ಇನ್ನು ಕೆಲವರು ಎಷ್ಟು ದಿನ ಈ ರೀತಿ ಪ್ರೀತಿಯನ್ನು ತೋರಿಸ್ತಾಳೋ ನೋಡೋಣ ಅಂತ ಹೇಳ್ತಿದ್ರು. ಯಾವಾಗ ನೋಡಿದ್ರು ಯಾರದ್ದೋ ಮಗುವನ್ನು ಇವಳು ತನ್ನ ಮಡಿಲಿನಲ್ಲಿ ಹೊತ್ಕೊಂಡು ಓಡಾಡ್ತಾ ಇರ್ತಾಳೆ. ಒಮ್ಮೆ ಇವಳಿಗೆ ಕೂಡ ಮಕ್ಕಳಾಗ್ಲಿ, ಆಗ ಗೊತ್ತಾಗುತ್ತದೆ ಇವಳ ತಾಯಿಯ ಪ್ರೀತಿ ಏನು ಅಂತ. ರೂಪಾಗೆ ಇದೆಲ್ಲವೂ ಇಷ್ಟನೇ ಆಗ್ತಾ ಇರ್ಲಿಲ್ಲ. ಅವಳಿಗೆ ಮಂಜುಳಾಳನ್ನು ನೋಡಿ ತುಂಬಾ ಕೋಪ ಬರ್ತಾ ಇತ್ತು. ನನ್ನ ಮನೆಯಲ್ಲಿ ಈ ಹೊಸ ಸೊಸೆ ಎಲ್ಲವನ್ನು ತನ್ನದಾಗಿಸ್ಕೊಳ್ತಿದ್ದಾಳೆ. ಇವಳು ಈಗ ನನ್ನ ಮಗನನ್ನು ಕೂಡ ನನ್ನಿಂದ ದೂರ ಮಾಡ್ತಾ ಇದ್ದಾಳೆ. ಅವಳು ಈಗ ಪ್ರತಿದಿನ ಮಂಜುಳ ಮೇಲೆ ಹಗೆ ಸಾಧಿಸಲು ಶುರು ಮಾಡ್ಬಿಟ್ಲು. ಆದ್ರೆ ಮಂಜುಳ ಮಾತ್ರ ಏನು ಮಾತಾಡ್ತಾ ಇರ್ಲಿಲ್ಲ. ಅವಳಿಗೆ ಚೆನ್ನಾಗಿ ಗೊತ್ತಿತ್ತು, ಈ ಮಗುವನ್ನು ನಾನು ಚೆನ್ನಾಗಿ ನೋಡಿಕೊಂಡರೆ ಇವನ ಜೀವನ ಸರಿ ಹೋದರೆ ಸಾಕು, ಈ ಪ್ರಪಂಚದಲ್ಲಿ ಯಾರು ಏನೇ ಅಂದ್ಕೊಂಡ್ರೂ ಪರವಾಗಿಲ್ಲ, ನಾನು ಈ ಮಗುವನ್ನು ಈ ನರಕದಿಂದ ಪಾರು ಮಾಡೇ ಮಾಡ್ತೀನಿ ಅಂತ ಅಂದ್ಕೊಂಡಿದ್ಲು. ಆದ್ರೆ ರೂಪ ಗಲಾಟೆ ಮಾಡಿ ಮಂಜುಳಾನ ಮನೆಯಿಂದ ಹೊರಹಾಕ್ಬಿಟ್ಲು. ಈಗ ಮಂಜುಳಾ ಅವರ ಗಂಡನನ್ನು ಕರೆದುಕೊಂಡು ಪಕ್ಕದ ಬೀದಿಯಲ್ಲಿಯೇ ಒಂದು ಸಣ್ಣ ಮನೆ ಮಾಡಿಕೊಂಡು ಇದ್ಲು. ಮನೋಹರ್ ಪ್ರತಿದಿನ ಮಂಜುಳ ಮನೆಗೆ ಹೋಗಿ ಬರ್ತಾ ಇದ್ದ. ಒಂದು ದಿನ ಪ್ರಕಾಶ್ ಕೆಲಸದ ಮೇಲೆ ಊರಿಗೆ ಹೋಗಿದ್ದರು. ಮಂಜುಳಾ ಕೂಡ ತುಂಬಾ ಯೋಚಿಸ್ತಾ ಇದ್ಲು, ಯಾಕೆ ಮನೋಹರ್ ನನ್ನ ಬಳಿ ಇನ್ನೂ ಬಂದಿಲ್ಲ, ನಿನ್ನೆ ಕೂಡ ಬರ್ಲಿಲ್ಲ, ಏನಾಯ್ತೋ ಏನೋ ಎಂದು ಅವಳಲ್ಲಿ ಒಂದು ಆಂದೋಲನ ಶುರುವಾಗಿತ್ತು. ಅವಳಿಗೆ ಈಗ ಸ್ವಲ್ಪ ಭಯ ಕೂಡ ಆಗ್ತಾ ಇತ್ತು. ಅವಳ ಮನಸ್ಸಿನಲ್ಲಿಯೇ ದೇವರ ಬಳಿ ಕೇಳ್ಕೊಳ್ತಾ ಇದ್ಲು, ದೇವ್ರೆ ದಯವಿಟ್ಟು ಮನೋಹರ್ನನ್ನ ಚೆನ್ನಾಗಿ ಇಟ್ಟಿರಪ್ಪ ಅಂತ ಹೇಳಿ.
ಆಗ್ಲೇ ನೋಡಿ ಪಕ್ಕದ ಮನೆಯ ಹೆಂಗಸು ಅಲ್ಲಿಗೆ ಓಡೋಡಿ ಬಂದಿದ್ಲು. ಮಂಜುಳಾ, ನಿನ್ನ ಮಗ ಆ ಮನೋಹರ್ ಇದ್ದಾನಲ್ಲ, ಅವನು ಎರಡು ದಿನದಿಂದ ರೂಪಾ ರೂಮ್ನಲ್ಲಿ ಕೂಡ ಹಾಕ್ಬಿಟ್ಟಿದ್ದಾಳಂತೆ. ಆ ಮಗು ನೆಲದ ಮೇಲೆ ಪ್ರಜ್ಞೆ ತಪ್ಪಿ ಬೇರೆ ಬಿದ್ದೋಗಿದೆ. ತುಂಬಾ ಜ್ವರ ಕೂಡ ಬರ್ತಿದೆಯಂತೆ ಅವನಿಗೆ. ಮಂಜುಳಾಗೆ ಆ ಮಾತುಗಳನ್ನು ಕೇಳಿ ನಡುಕ ಶುರುವಾಗಿತ್ತು. ಮಂಜುಳಾ ತಕ್ಷಣ ಅಲ್ಲಿಂದ ಓಡುತ್ತಾ ಆ ರೂಮಿಗೆ ಹೋಗಿ ತಲುಪಿದಳು. ರೂಪಾ ಯಾವಾಗ್ಲೂ ಮನೋಹರ್ನನ್ನು ಅಲ್ಲೇ ಕೂಡಿ ಹಾಕ್ತಾ ಇದ್ಲು. ಬಾಗಿಲು ಚಿಲ್ಕ ಹಾಕಿರ್ಲಿಲ್ಲ, ಆದ್ರೆ ಬಾಗಿಲಿಗೆ ಅಡ್ಡಲಾಗಿ ದೊಡ್ಡದಾದ ಒಂದು ವಸ್ತುವನ್ನು ಇಡಲಾಗಿತ್ತು. ಈಗ ಮಂಜುಳಾ ಅಲ್ಲಿಂದ ಆ ಟೇಬಲ್ ಅನ್ನು ಜರುಗಿಸಿ ನಿಧಾನವಾಗಿ ಬಾಗಿಲು ಓಪನ್ ಮಾಡಿದಳು. ಅವಳ ಎದುರುಗಡೆ ಇದ್ದ ದೃಶ್ಯ ನೋಡಿ ಅವಳ ಉಸಿರೇ ನಿಂತಂತಾಗಿತ್ತು. ಮನೋಹರ್ ನೆಲದ ಮೇಲೆ ಬಿದ್ದಿದ್ದ. ಅವನ ಮೈ ಮೇಲಿನ ಬಟ್ಟೆ ಎಲ್ಲ ಹರಿದಿತ್ತು. ಮನೋಹರ್ಗೆ ತುಂಬಾ ಜ್ವರ ಬಂದಿತ್ತು. ಅವನ ಕಣ್ಣುಗಳಲ್ಲಿ ತುಂಬಾ ನಿರಾಸೆ ಇತ್ತು. ಈಗ ಮಂಜುಳಾ ಮಗುವಿನ ಪಕ್ಕ ನೆಲದ ಮೇಲೆ ಕುಳಿತುಕೊಂಡು ಆ ಮಗುವನ್ನು ಮಡಿಲಿಗೆ ಎತ್ತಿಕೊಂಡಳು. ಅವಳು ಜೋರಾಗಿ ಅಳ್ತಾ ಇದ್ಲು. ಅಯ್ಯೋ ದೇವ್ರೆ, ಈ ಮಗು ಏನ್ ತಪ್ಪು ಮಾಡ್ತು? ಯಾಕೆ ಇವನಿಗೆ ಇಷ್ಟೊಂದು ದೊಡ್ಡ ಶಿಕ್ಷೆಯನ್ನು ಕೊಟ್ಟಿದ್ದಾರೆ ಎಂದ. ಅಷ್ಟರಲ್ಲಿಯೇ ಅಲ್ಲಿಗೆ ಒಬ್ಬ ವಯಸ್ಸಾದ ಮಹಿಳೆ ಬಂದು, ಆಕೆ ಮನೋಹರ್ನ ಅಜ್ಜಿ. ಯಾರೋ ಆಕೆಗೆ ಈ ವಿಷಯ ತಿಳಿಸಿದ್ರು, ರೂಪಾ ಆ ಎಳೆ ಮಗುವಿನ ಮೇಲೆ ಮಾಡುತ್ತಿದ್ದ ಅತ್ಯಾಚಾರದ ಬಗ್ಗೆ. ಆದ್ದರಿಂದಲೇ ಅಜ್ಜಿ ಮನೋಹರ್ನನ್ನು ನೋಡಲು ಬಂದಿದ್ದರು. ಅಜ್ಜಿ ಮನೋಹರ್ನನ್ನು ನೋಡಿದ ತಕ್ಷಣ ನಡುಗುವ ಧ್ವನಿಯಲ್ಲೇ ಹೇಳಿದ್ಲು, ನಾನು ಮೊದಲೇ ಹೇಳಿದೆ ಈ ಮಗುನ ರೂಪಾಳ ಬಳಿ ಬಿಡಬೇಡಿ ಅಂತ. ನೀವ್ಯಾರು ನನ್ನ ಮಾತು ಕೇಳಲೇ ಇಲ್ಲ. ನೋಡಿದ್ಯಾ ಈ ಹೆಂಗಸು ಏನ್ ಮಾಡಿದಾಳೆ ಅಂತ. ರೂಪಾ ಅಲ್ಲೇ ನಿಂತುಕೊಂಡು ಇವೆಲ್ಲವನ್ನು ಕೇಳಿಸ್ಕೊಳ್ತಿದ್ಲು. ಅವಳು ಈಗ ಜೋರಾಗಿ ಕೂಗಾಡೋಕ್ ಶುರು ಮಾಡಿದ್ಲು. ಇದು ನನ್ನ ಮನೆ, ಇವನು ನನ್ನ ಮಗ, ನನಗೇನು ಇಷ್ಟ ಬರುತ್ತದೋ ನಾನು ಅದನ್ನೇ ಮಾಡ್ತೀನಿ. ಇಷ್ಟಕ್ಕೂ ಇದೆಲ್ಲ ಕೇಳೋದಕ್ಕೆ ನೀವೆಲ್ಲ ಯಾರು? ನೀವೆಲ್ಲ ಯಾಕೆ ನನ್ನ ಸಂಸಾರದಲ್ಲಿ ತಲೆ ಹಾಕ್ತಾ ಇದ್ದೀರಾ? ಆದ್ರೆ ಈಗ ಅಲ್ಲಿನ ಮಹಿಳೆಯರು ಯಾರು ಸೈಲೆಂಟ್ ಆಗಿರ್ಲಿಲ್ಲ. ಆಗ ಅಜ್ಜಿ ಹೇಳ್ತಾರೆ, ಸಾಕು ನಿಲ್ಸು, ಈಗ ತುಂಬಾ ಜಾಸ್ತಿ ಆಗೋಯ್ತು ನಿಂದು. ನೀನು ಈ ಮಗುವಿನ ಮೇಲೆ ತುಂಬಾ ಅನ್ಯಾಯ ಮಾಡಿದೀಯಾ ಅಂತ. ಅಷ್ಟರಲ್ಲಿಯೇ ಪ್ರಕಾಶ್ ಕೂಡ ತನ್ನ ಕೆಲಸ ಮುಗಿಸಿಕೊಂಡು ಮನೆಗೆ ವಾಪಸ್ ಬಂದಿದ್ದ. ಅವನು ತನ್ನ ಮಗುವಿನ ಪರಿಸ್ಥಿತಿಯನ್ನು ನೋಡಿದ ತಕ್ಷಣ ತನ್ನ ಹೆಂಡತಿಯಾದ ರೂಪಾಗೆ ಚೆನ್ನಾಗಿ ಬೈತಾನೆ. ನೀನು ಒಂದು ಹೆಣ್ಣೆ ಅಲ್ಲ, ನೀನೊಬ್ಬಳು ರಾಕ್ಷಸಿ ಎಂದು ಅವಳನ್ನು ಬೈಯುತ್ತಾ ಮಗುವನ್ನು ಎತ್ತಿಕೊಂಡು ಹಾಸ್ಪಿಟಲ್ಗೆ ಓಡಿದರು. ಆಗ ಡಾಕ್ಟರ್ ಹೇಳ್ತಾರೆ, ಸರಿಯಾದ ಸಮಯಕ್ಕೆ ತಂದಿದ್ದೀರಾ. ಈ ಮಗು ಇನ್ನೂ ಒಂದು ದಿನ ಹೀಗೆ ಬಿಟ್ಟಿದ್ದರೆ ಅವನು ಸತ್ತೇ ಹೋಗ್ತಿದ್ದ. ಪ್ರಕಾಶ್ ಈಗ ಆಸ್ಪತ್ರೆಯಲ್ಲಿ ಕುಳಿತುಕೊಂಡು ಜೋರಾಗಿ ಅಳ್ತಿದ್ದ. ಮಂಜುಳಾ ಕೂಡ ಅಲ್ಲೇ ಪಕ್ಕದಲ್ಲಿ ಕುಳಿತಿದ್ಲು. ಅವರಿಬ್ಬರು ಈಗ ದೇವರಲ್ಲಿ ಬೇಡ್ಕೊಳ್ತಾ ಇದ್ರು, ಮನೋಹರ್ಗೆ ಬೇಗ ಪ್ರಜ್ಞೆ ಬರಬೇಕು, ಅವನು ಮೊದಲಿನಂತೆ ಆಗ್ಬೇಕು ಅಂತ ಹೇಳಿ. ಈ ಘಟನೆಯ ನಂತರ ಹಳ್ಳಿಯವರೆಲ್ಲರೂ ಸೇರಿ ರೂಪಾಳ ವಿರುದ್ಧ ಪಂಚಾಯಿತಿಯನ್ನು ಕರೆಸಿದ್ರು. ಆದರೆ ಪ್ರಕಾಶ್ ಈಗ ಏನೂ ಮಾತಾಡ್ಲಿಲ್ಲ. ಅವನು ಸೈಲೆಂಟ್ ಆಗಿ ಬಿಟ್ಟಿದ್ದ. ಅವನು ಪಂಚಾಯಿತಿಯ ಮುಂದೆ ಏನನ್ನು ಹೇಳಲೇ ಇಲ್ಲ.
ಆದ್ರೆ ಮಂಜುಳಾ ಮಾತ್ರ ಸುಮ್ಮನಾಗ್ಲಿಲ್ಲ. ಅವಳು ಮನೋಹರ್ನನ್ನು ಎತ್ತಿಕೊಂಡು ಪಂಚಾಯಿತಿಗೆ ಬಂದಿದ್ಲು. ಮಂಜುಳಾ ಹೇಳಿದ್ಲು, ಇನ್ನು ಮುಂದೆ ಈ ಮಗು ಎಲ್ಲಿಗೂ ಹೋಗೋದಿಲ್ಲ, ಇವನು ಕೇವಲ ನನ್ನ ಬಳಿ ಮಾತ್ರ ಇರ್ತಾನೆ. ನಾನು ಈ ಮಗುವನ್ನು ನನ್ನ ಸ್ವಂತ ಮಗುವಿಗಿಂತ ಹೆಚ್ಚಾಗಿ ನೋಡ್ಕೊಳ್ತೇನೆ. ಮಂಜುಳಾ ತುಂಬಾ ದೃಢವಾಗಿ ಹೇಳಿದ್ಲು, ಇವನೇ ನನ್ನ ಮೊದಲನೆಯ ಮಗು, ನಾನು ಇವನನ್ನು ಇನ್ನು ಮೇಲೆ ಯಾರಿಗೂ ಕೊಡೋದಿಲ್ಲ ಅಂತ ಹೇಳಿ. ರೂಪಾ ಮತ್ತು ಪ್ರಕಾಶ್ ಕೂಡ ಇದಕ್ಕೆ ಒಪ್ಕೊಳ್ತಾರೆ. ಈಗ ರೂಪಾ ಅನ್ಕೊಂಡ್ಲು, ಈ ದರಿದ್ರ ನಮ್ಮ ಮನೆಯಿಂದ ತೊಲಗುತ್ತೆ, ನಾವು ಈಗ ನೆಮ್ಮದಿಯಾಗಿ ಸುಖವಾಗಿ ಇರಬಹುದು ಅಂತ ಹೇಳಿ. ನಿಧಾನವಾಗಿ ಮನೋಹರ್ ಗುಣಮುಖನಾಗಿದ್ದ. ಮಂಜುಳಾ ಮನೆಯಲ್ಲಿ ಅವನಿಗೆ ಈಗ ತುಂಬಾ ಸಂತೋಷವಾಗಿತ್ತು. ಅವನ ಕಣ್ಣುಗಳಲ್ಲಿ ಒಂದು ಮಿಂಚು ಕೂಡ ಹೊಮ್ಮಿತ್ತು. ಮಂಜುಳಾ ಮನೋಹರ್ನನ್ನು ಶಾಲೆಗೆ ಕೂಡ ಸೇರಿಸಿದ್ಲು. ಸ್ಕೂಲಿಂದ ವಾಪಸ್ ಬರಬೇಕಾದ್ರೇನೆ ಮನೋಹರ್ ಕೇಳಿದ, ಅಮ್ಮ ನನಗೆ ನಿನ್ನ ಕೈಯಾರೆ ಊಟ ಮಾಡಿಸ್ತೀಯಾ, ಎಷ್ಟೊಂದು ದಿನ ಆಗೋಯ್ತು ಅಲ್ವಾ ಅಂತ. ಮತ್ತು ಅವಳು ದೋಸೆ ಮಾಡಿದಾಗೆಲ್ಲ ಕೇಳ್ತಾ ಇದ್ದ, ಅಮ್ಮ ನನಗೆ ಈ ದಿನ ಸ್ಟಾರ್ ದೋಸೆ ಹಾಕಿಕೊಡಿ, ನನಗೆ ದೋಸೆಯಲ್ಲೇ ಫಿಶ್ ತರ ಮಾಡಿಕೊಡಿ. ಅವನಿಗೇನೇನ್ ಡ್ರಾಯಿಂಗ್ ಬರುತ್ತೋ ಅದೆಲ್ಲವನ್ನು ಮಂಜುಳಾ ಕೈಯಿಂದ ತಿಂಡಿಗಳಲ್ಲಿ ಮಾಡಿಸ್ಕೊಳ್ತಾ ಇದ್ದ. ಮಗುವಿನ ಮಾತುಗಳಿಗೆ ಮಂಜುಳಾಗೆ ಕೂಡ ಹೃದಯ ತುಂಬಿ ಬರ್ತಾ ಇತ್ತು. ಹೀಗೆ ವರ್ಷಗಳು ಕಳೆತಾ ಹೋಗ್ತಾ ಇದ್ವು. ಈಗ ಮಂಜುಳಾಗೆ ಕೂಡ ಇಬ್ಬರು ಮಕ್ಕಳು ಜನಿಸಿದ್ರು. ಒಂದು ಗಂಡು ಮಗು ಮತ್ತು ಒಂದು ಹೆಣ್ಣು ಮಗು. ಮನೋಹರ್ ಆ ಇಬ್ಬರು ಮಕ್ಕಳ ಜೊತೆಯಲ್ಲಿಯೇ ಇವನು ಕೂಡ ದೊಡ್ಡವನಾಗ್ತಾ ಇದ್ದ. ಅವನಿಗೆ ಒಂದು ದಿನ ಕೂಡ ಅನ್ನಿಸ್ಲೇ ಇಲ್ಲ, ನಾನು ಈ ಕುಟುಂಬದ ವ್ಯಕ್ತಿ ಅಲ್ಲ ಅಂತ ಹೇಳಿ. ಈ ಕಡೆ ರೂಪಾಗೂ ಕೂಡ ಈಗ ಮೂರು ಜನ ಮಕ್ಕಳಿದ್ರು. ಇಬ್ಬರು ಹೆಣ್ಣು ಮಕ್ಕಳು ಮತ್ತು ಒಬ್ಬ ಗಂಡು ಮಗು ಇದ್ದ. ಆದ್ರೆ ಆ ಮಕ್ಕಳ್ಯಾರು ರೂಪಾಗೆ ಸ್ವಲ್ಪ ಕೂಡ ಮರ್ಯಾದೆನೆ ಕೊಡ್ತಾ ಇರ್ಲಿಲ್ಲ. ಮಗ ದೊಡ್ಡ ಕುಡುಕನಾಗ್ಬಿಟ್ಟಿದ್ದ. ಹೆಣ್ಣು ಮಕ್ಕಳು ಕೂಡ ಮಾತು ಕೇಳಿದವರಾಗ್ಬಿಟ್ಟಿದ್ರು. ಮನೆಯಲ್ಲಿ ಯಾವಾಗ ನೋಡಿದ್ರು ಗಲಾಟೆಗಳು ನಡೀತಾ ಇದ್ವು. ರೂಪಾಗೆ ಬೇರೆ ಈಗ ವಯಸ್ಸಾಗ್ತಾ ಬಂದಿತ್ತು. ಆದ್ರೆ ಅವಳಿಗೆ ಈಗ ತುಂಬಾ ಮನೋವ್ಯತೆ ಕಾಡ್ತಾ ಇತ್ತು. ಅವಳಲ್ಲಿ ಈಗ ಒಂದು ಪಶ್ಚಾತ್ತಾಪ ಕೂಡ ಕಾಡ್ತಾ ಇತ್ತು. ಮೊದಲು ಅವಳು ಆ ಮಗುವನ್ನು ಮನೆಯಿಂದ ಹೇಗಾದ್ರೂ ಓಡಿಸಿ ತನ್ನ ಸುಖ ಸಂಸಾರ ಕಟ್ಕೋಬೇಕು ಅನ್ಕೊಂಡಿದ್ಲು. ಆದ್ರೆ ಈಗ ತನ್ನ ಸ್ವಂತ ಮನೆಯಲ್ಲಿಯೇ ತನ್ನ ಮಕ್ಕಳಿಂದ ಅವಳು ಮೂಲೆ ಗುಂಪಾಗಿ ಬಿಟ್ಟಿದ್ಲು. ಮನೋಹರ್ ಚೆನ್ನಾಗಿ ಓದಿ ಈಗ ಒಳ್ಳೆಯ ಕಡೆ ಕೆಲಸಕ್ಕೆ ಸೇರ್ಕೊಂಡಿದ್ದ. ಅವನು ಪ್ರತಿ ತಿಂಗಳು ಮಂಜುಳಾಗೆ ದುಡ್ಡು ಕಳಿಸ್ಕೊಡ್ತಿದ್ದ. ಮಂಜುಳಾ ಹೆತ್ತ ತಾಯಿ ಅಲ್ಲದಿದ್ದರೂ ಮನೋಹರ್ಗೆ ಮಾತ್ರ ಅವಳು ಹೆತ್ತ ತಾಯಿಯೇ ಆಗಿದ್ದಳು. ಈಗ ಮಕ್ಕಳೆಲ್ಲರೂ ಬೆಳೆದು ದೊಡ್ಡವರಾಗಿದ್ದರು. ಮನೋಹರ್ ಈಗ ಬೆಂಗಳೂರಿನ ಸಿಟಿಯಲ್ಲಿ ಒಳ್ಳೆಯ ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇದ್ದ. ಅವನು ಬೆಳಿಗ್ಗೆಯಿಂದ ಸಾಯಂಕಾಲದ ತನಕ ಕಷ್ಟಪಟ್ಟು ಕೆಲಸ ಮಾಡ್ತಾ ಇದ್ದ. ಅವನಿಗೆ ಯಾವಾಗ್ಲಾದ್ರೂ ಸುಸ್ತಾದ್ರು, ಅವನಿಗೆ ಒಂದು ಕಷ್ಟ ಬಂದ್ರು, ಸಂತೋಷ ಬಂದ್ರು, ಯಾವಾಗ್ಲೂ ಅವನಿಗೆ ಕೇವಲ ಮಂಜುಳಾಳ ಮಾತ್ರ ನೆನಪಿಸ್ಕೊಳ್ತಾ ಇದ್ದ. ಅವನು ಪ್ರತಿ ತಿಂಗಳು ತನ್ನ ಸಂಬಳದಲ್ಲಿ ಒಂದು ದೊಡ್ಡ ಮೊತ್ತವನ್ನು ತನ್ನ ತಾಯಿಯ ಮನೆಗೆ ಕಳಿಸ್ಕೊಡ್ತಾ ಇದ್ದ. ಆ ದುಡ್ಡಿನಿಂದ ಮಂಜುಳಾಳ ಮಕ್ಕಳು ಕೂಡ ಚೆನ್ನಾಗಿ ಓದ್ಲಿ ಅಂತ ಹೇಳಿ. ಮಂಜುಳಾ ಎಲ್ಲರ ಬೈಗುಳ, ಎಲ್ಲರ ಅವಮಾನವನ್ನು ಸಹಿಸಿಕೊಂಡು ಮನೋಹರ್ನನ್ನು ಚೆನ್ನಾಗಿ ಬೆಳೆಸಿದ್ದಳು. ಕಷ್ಟದ ಸಮಯದಲ್ಲಿ ತಾನು ಹಸಿವೆಯಲ್ಲಿ ಇದ್ರೂ ಕೂಡ ಮನೋಹರ್ಗೆ ಮಾತ್ರ ಒಂದು ದಿನವೂ ಹಸಿವೆಯಲ್ಲಿ ಇರಿಸಿರ್ಲಿಲ್ಲ. ಮನೋಹರ್ಗೆ ಜೀವನದಲ್ಲಿ ಯಾವುದೇ ರೀತಿಯ ಸಮಸ್ಯೆ ಬಾರದ ಹಾಗೆ ನೋಡಿಕೊಂಡಿದ್ಲು ಮಂಜುಳಾ.
ಈ ಕಡೆ ರೂಪಾ ಅವಳ ಜೀವನದ ಪ್ರತಿದಿನ ಕಷ್ಟಕರವಾಗಿ ಹೋಗ್ತಾ ಇತ್ತು. ಒಂದು ಕಾಲದಲ್ಲಿ ಮನೋಹರ್ನನ್ನು ಹಿಂಸೆ ಕೊಟ್ಟು ಮನೆಯಿಂದ ಹೊರಹಾಕಿದ್ದಳು. ಈಗ ಅದೇ ಮಕ್ಕಳು ಅವಳನ್ನು ಪ್ರತಿದಿನ ಬೈತಾ ಇದ್ರು. ಮಕ್ಕಳನ್ನು ಪ್ರೀತಿಯಿಂದ ನೋಡಿ ಬೆಳೆಸಿದ್ದೀಯ ನೀನು, ನೀನು ಸಣ್ಣ ವಯಸ್ಸಿನಲ್ಲಿಯೇ ಒಳ್ಳೆಯ ತಾಯಿಯಾಗಿದ್ರೆ ಈ ದಿನ ನಮಗೆ ಅಂತ ಯಾರಾದ್ರೂ ಇರ್ತಿದ್ರು, ನಮಗೂ ಕೂಡ ದುಡ್ಡು ಬರ್ತಾ ಇತ್ತು ಅಂತ ಅವರು ಪ್ರತಿದಿನ ತಾಯಿಗೆ ಬೈತಾ ಇದ್ರು. ಈಗ ಅವಳ ಕಣ್ಣುಗಳಲ್ಲಿ ನೀರು ಬತ್ತಿ ಹೋಗಿತ್ತು. ಕೇವಲ ಪಶ್ಚಾತ್ತಾಪವಿತ್ತು. ಆದ್ರೆ ಅವಳ ಕಣ್ಣೀರು, ಅವಳ ಪಶ್ಚಾತ್ತಾಪಕ್ಕೆ ಯಾರಿಗೂ ಏನು ಅನ್ನಿಸ್ತಾನೆ ಇರ್ಲಿಲ್ಲ. ಒಂದು ದಿನ ರೂಪ ಆ ಹಳ್ಳಿಯಲ್ಲಿ ಪಂಚಾಯಿತಿಯನ್ನು ಕರೆಸಿದ್ದಳು. ಅವಳು ಅಲ್ಲಿ ಚೆನ್ನಾಗಿ ಗಲಾಟೆ ಮಾಡ್ತಾ ಇದ್ಲು. ಮನೋಹರ್ ನನ್ನ ಗಂಡನ ಮೊದಲನೆಯ ಮಗ. ಅವನು ಬೆಂಗಳೂರಿನಂತಹ ದೊಡ್ಡ ನಗರದಲ್ಲಿ ಕೆಲಸ ಮಾಡಿ ಸಂಪಾದನೆ ಮಾಡ್ತಿದ್ದಾನೆ. ಅವನ ಸಂಪಾದನೆಯ ಮೇಲೆ ನನಗೂ ಕೂಡ ಅಧಿಕಾರವಿದೆ ಎಂದು ಕಂಪ್ಲೇಂಟ್ ಕೊಟ್ಟಿದ್ಲು. ಪಂಚಾಯಿತಿಗೆ ಪೂರ್ತಿ ಹಳ್ಳಿಯ ಜನ ಎಲ್ಲ ಬಂದು ಸೇರಿದ್ರು. ಈಗ ಮನೋಹರ್ನನ್ನು ಕೂಡ ಆ ಪಂಚಾಯಿತಿಗೆ ಕರೆಸಲಾಯಿತು. ಈಗ ಪಂಚಾಯಿತಿಯಲ್ಲಿ ಎಲ್ಲರ ಮುಂದೆ ಬಂದು ಮನೋಹರ್ ತಲೆ ತಗ್ಗಿಸಿಕೊಂಡು ನಿಂತಿದ್ದ. ಅವನು ತನ್ನ ಕಣ್ಣುಗಳಲ್ಲಿ ನೀರು ತುಂಬಿಸಿಕೊಂಡು ತನ್ನ ಶರ್ಟನ್ನು ಬಿಚ್ಚಿ ತೋರಿಸಿದ. ಅವನ ಮೈಯೆಲ್ಲ ಸುಟ್ಟ ಗಾಯಗಳಾಗಿದ್ದವು. ಆ ಗಾಯಗಳನ್ನು ನೋಡಿ ಅಲ್ಲಿದ್ದ ಎಲ್ಲರಿಗೂ ಗಾಬರಿಯಾಯಿತು. ಆಗ ಮನೋಹರ್ ಹೇಳಿದ, ಇದೆಲ್ಲವನ್ನು ಆ ತಾಯಿಯೇ ನನಗೆ ಕೊಟ್ಟಿದ್ದಳು. ಆಕೆಯ ಪ್ರೀತಿಯ ಗುರುತುಗಳು ಇವೆಲ್ಲ. ಅವಳು ನನ್ನನ್ನು ನೀನೊಬ್ಬ ದರಿದ್ರದವನು ಅಂತ ಕರೀತಿದ್ಲು. ಆಕೆ ನನ್ನ ಕೈಯಿಂದ ಎಲ್ಲವನ್ನು ಕಿತ್ಕೊಳ್ತಿದ್ಲು. ನನಗೆ ಸ್ವಲ್ಪ ಕೂಡ ಊಟ ಕೊಡ್ತಾ ಇರ್ಲಿಲ್ಲ. ಸ್ವಲ್ಪ ಅನ್ನಕ್ಕೂ ಕೂಡ ನನಗೆ ಚೆನ್ನಾಗಿ ಹೊಡಿತಿದ್ಲು. ಸ್ವಲ್ಪ ಹಾಲು ಕೇಳಿದ್ರೆ ಬರೆ ಹಾಕ್ತಿದ್ಲು. ಅವೆಲ್ಲ ಹೇಳುವಾಗ ಅವನ ಕಣ್ಣಿಂದ ಮಾತ್ರವಲ್ಲ, ಪಂಚಾಯಿತಿಯಲ್ಲಿ ನೆರೆದಿದ್ದ ಎಲ್ಲ ಜನರ ಕಣ್ಣಿಂದ ನೀರು ತುಂಬಿ ಹರಿತಾ ಇತ್ತು. ಆದ್ರೆ ಮನೋಹರ್ ಕಣ್ಣುಗಳಲ್ಲಿ ನೀರು ಹರಿತಾ ಇದ್ರೂ ಅವನ ಗಂಟಲಿನಲ್ಲಿ ಮಾತ್ರ ಕೋಪ ತುಂಬಿತ್ತು, ಆಕ್ರೋಶವಿತ್ತು. ಈಕೆಯನ್ನು ನೋಡಿ, ಈಕೆಯೇ ನನ್ನ ತಾಯಿ. ಹೀಗೆ ನನ್ನನ್ನು ತನ್ನ ಸ್ವಂತ ಮಗನ ರೀತಿ ನೋಡ್ಕೊಂಡ್ಲು. ತನ್ನ ಸ್ವಂತ ಮಕ್ಕಳ ಜೊತೆಯಲ್ಲಿ ನನ್ನನ್ನು ಕೂಡ ಬೆಳೆಸಿದ್ಲು. ತನ್ನ ಕೈಯಾರೆ ನನಗೆ ಪ್ರತಿದಿನ ಊಟ ಮಾಡಿಸ್ತಾ ಇದ್ಲು. ತನ್ನ ಜೊತೆಯಲ್ಲಿಯೇ ನನ್ನನ್ನು ಕೂಡ ಮಲಗಿಸ್ಕೊಳ್ತಾ ಇದ್ಲು. ಯಾವುದೇ ಸಂಬಂಧವಿಲ್ಲದಿದ್ದರೂ ನನ್ನನ್ನು ಹೆತ್ತ ತಾಯಿಗಿಂತಲೂ ಹೆಚ್ಚಾಗಿ ನೋಡಿಕೊಂಡಳು. ಈಗ ಮಾತ್ರವೇ ನನ್ನ ತಾಯಿ. ಈಗ ಪಂಚಾಯಿತಿಯಲ್ಲಿ ಒಂದು ದೊಡ್ಡ ತೀರ್ಮಾನ ಬಂದಿತ್ತು. ಅವರೆಲ್ಲ ಹೇಳಿದರು, ಯಾವ ತಾಯಿ ಎಲೆ ಮಗುವನ್ನು ಯಾವಾಗ್ಲೂ ಬೈತಾ ಹೊಡಿತಾ ಊಟ ಹಾಕದೆ ಅವನ ಮೈ ಮೇಲೆಲ್ಲ ಬರೆಗಳನ್ನು ಎಳೆದು ಮಗುವನ್ನು ಕೊಲ್ಲಬೇಕೆಂದು ರೂಮ್ನಲ್ಲಿ ಕೂಡಿ ಹಾಕಲಾಗಿದ್ದರೋ ಆ ಮಗು ನಮ್ಮನ್ನು ನೋಡ್ಬೇಕು, ಸಾಕ್ಬೇಕು ಅಂತ ನೀವು ಹೇಗೆ ಆಸೆ ಪಡಲು ಸಾಧ್ಯ? ಪಕ್ಕದಲ್ಲಿ ಕುಳಿತಿದ್ದ ವಯಸ್ಸಾದ ಜನ ಹೇಳಿದರು, ನೋಡಿ ದೇವರ ಆಟ ಹೇಗಿದೆ ಅಂತ ಹೇಳಿ. ಆ ದೇವರು ತಾಯಿಯನ್ನು ಕಳಿಸಿಕೊಟ್ಟಿದ್ದ ಮಂಜುಳಾ ರೂಪದಲ್ಲಿ ಮನೋಹರ್ಗಾಗಿ. ಈಗ ರೂಪ ಜೋರಾಗಿ ಅಳತೊಡಗಿದಳು. ಅವಳು ಕೈ ಜೋಡಿಸಿ, ನನ್ನನ್ನು ದಯವಿಟ್ಟು ಕ್ಷಮಿಸಿಬಿಡು ಮಗನೇ, ನಾನು ತುಂಬಾ ದೊಡ್ಡ ತಪ್ಪು ಮಾಡಿಬಿಟ್ಟೆ ಅಂತ ಕೇಳ್ಕೊಂಡ್ಲು. ಆದ್ರೆ ಮನೋಹರ್ನ ಮುಖದಲ್ಲಿ ಕೇವಲ ಮಂದಹಾಸ ಮಾತ್ರ ಇತ್ತು. ಅವನು ನಗ್ತಾನೆ ಹೇಳ್ದ, ನಾನು ನಿನ್ನನ್ನು ಖಂಡಿತ ಕ್ಷಮಿಸುತ್ತೇನೆ, ಆದರೆ ಎಂದಿಗೂ ಕೂಡ ಅಮ್ಮ ಅಂತ ಕರೆಯೋದಿಲ್ಲ. ಅವನು ಮಂಜುಳಾ ಕಾಲಿಗೆ ನಮಸ್ಕಾರ ಮಾಡಿ, ಅಮ್ಮ, ನೀವು ನನ್ನನ್ನು ಒಳ್ಳೆಯ ಮನುಷ್ಯನನ್ನಾಗಿ ತಿದ್ದಿದೆ.
ಸಮಯ ಇದೇ ರೀತಿ ಕಳೆಯುತ್ತಿತ್ತು. ಒಂದು ದಿನ ಮನೋಹರ್ನ ಮದುವೆ ಕೂಡ ನಿಶ್ಚಯವಾಗಿತ್ತು. ತುಂಬಾ ಒಳ್ಳೆಯ ಮನಸ್ಥಿತಿ ಉಳ್ಳ ಸಾಧಾರಣ ಹುಡುಗಿಯ ಜೊತೆ ಮದುವೆ ನಡೆಯಿತು. ಮಂಜುಳಾ ತುಂಬಾ ಸಂತೋಷದಿಂದ ತನ್ನ ಮಗನನ್ನು ರೆಡಿ ಮಾಡ್ತಾ ಇದ್ಲು. ಎಲ್ಲ ತಾಯಿ ತನ್ನ ಮಕ್ಕಳ ಮದುವೆ ನೋಡ್ಬೇಕು ಅಂತ ಎಷ್ಟೊಂದು ಕನಸು ಕಟ್ಕೊಂಡಿರ್ತಾರೋ ಅಷ್ಟು ಕನಸುಗಳನ್ನು ಕಂಡಿದ್ದಳು ಮಂಜುಳಾ. ಆಕೆ ಈಗ ತನ್ನ ಎಲ್ಲಾ ಕನಸುಗಳನ್ನು, ಆಸೆಗಳನ್ನು ಈಡೇರಿಸಿಕೊಳ್ತಾ ಇದ್ಲು. ಆಗ ಮಂಜುಳಾ ಹೇಳ್ತಾಳೆ, ಮನೋಹರ್, ಈ ದಿನ ನೀನು ಒಂದು ಮನೆಯವನಾಗ್ತಾ ಇದೀಯಾ. ನಿನ್ನ ಜೀವನ ಕೂಡ ಸುಖಮಯವಾಗಿರುತ್ತದೆ. ನಿನಗೆ ಒಬ್ಬ ಸಂಗಾತಿ ಸಿಗ್ತಾಳೆ ಅಂತ. ಬಂದ ಸೊಸೆ ಕೂಡ ಮಂಜುಳಾಳನ್ನು ತನ್ನ ತಾಯಿಯ ರೀತಿಯೇ ನೋಡ್ಕೊಳ್ತಾ ಇದ್ಲು. ಆ ಪರಿವಾರ ಈಗ ದೊಡ್ಡದಾಗಿತ್ತು. ಅಲ್ಲಿ ತುಂಬಾ ಸಂತೋಷ ತುಂಬಿ ತುಳುಕ್ತಾ ಇತ್ತು. ಅಲ್ಲಿ ಯಾರಿಗೂ ರಕ್ತ ಸಂಬಂಧವಿರ್ಲಿಲ್ಲ, ಆದ್ರೆ ಪ್ರೀತಿಯ ಸಂಬಂಧ ಮಾತ್ರ ಎಲ್ಲರ ಮಧ್ಯೆ ಬೆಸೆದಿತ್ತು. ಮನೋಹರ್ ಈಗ ಕೂಡ ಬೆಂಗಳೂರಿನ ನಗರದಲ್ಲೇ ಕೆಲಸ ಮಾಡ್ತಾ ಇದ್ದ. ಅವನ ಹೆಂಡತಿ ಮಂಜುಳಾಳ ಜೊತೆ ಮತ್ತು ಉಳಿದವರ ಜೊತೆ ಹಳ್ಳಿಯಲ್ಲಿಯೇ ವಾಸಿಸುತ್ತಿದ್ದಳು. ಆ ಮನೆಯಲ್ಲಿ ಯಾವಾಗಲೂ ಸಂತೋಷವಿರುತ್ತಿತ್ತು. ಮನೋಹರ್ ವಾರಕ್ಕೆ ಎರಡು ಮೂರು ದಿನ ಮನೆಗೆ ಬಂದು ಹೋಗ್ತಾ ಇದ್ದ. ಅವನ ಜೀವನ ಈಗ ಸುಖಮಯವಾಗಿತ್ತು. ಈ ಕಡೆ ರೂಪ ಒಬ್ಬಂಟಿಯಾಗಿ ಬಿಟ್ಲು. ಅವಳಿಗೆ ವಯಸ್ಸಾಗ್ತಾ ಬಂದಿತ್ತು ಮತ್ತು ಕಾಯಿಲೆಗಳು ಕೂಡ ಬರ್ತಾ ಇದ್ವು. ಅವಳು ಈಗ ಒಂಟಿಯಾಗಿ ಅದೇ ಕೋಣೆಯಲ್ಲಿ ಕುಳಿತುಕೊಳ್ತಾ ಇದ್ಲು. ಆ ರೂಮಿನಲ್ಲಿಯೇ ಅಲ್ಲಿಯೇ ಮನೋಹರ್ನನ್ನು ಕೂಡಿ ಹಾಕಿ ಹೊಡಿತಾ ಇದ್ಲು. ಈಗ ಅದೇ ರೂಮ್ನಲ್ಲಿಯೇ ಅವಳನ್ನು ಅವರ ಮಕ್ಕಳು ಹಾಕಿದ್ರು. ಅಲ್ಲಿ ಯಾರು ಅವಳ ಜೊತೆ ಸರಿಯಾಗಿ ಮಾತಾಡ್ತಾನೂ ಇರ್ಲಿಲ್ಲ. ಅವಳ ಜೀವನ ಈಗ ಪೂರ್ತಿ ಖಾಲಿ ಖಾಲಿಯಾಗಿತ್ತು. ಹೆತ್ತ ಮಾತ್ರಕ್ಕೆ ಅಮ್ಮ ಆಗುವುದಿಲ್ಲ, ಮನಸ್ಸಿನಿಂದ ಕೂಡ ಒಂದು ಮಗುವಿಗೆ ಜನ್ಮ ಕೊಡಬೇಕಲ್ಲವೇ? ಫ್ರೆಂಡ್ಸ್, ಈ ಸ್ಟೋರಿ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you, ಧನ್ಯವಾದಗಳು.